Chicken biryani
biryani.
ನಾನು ಬೋರ್ನಿರ.
ಸೊ ನಮ್ಮ ಮಮ್ಮಿ ಮತ್ತು ಶುಕಿ ನಮ್ಮ ಮಾವ ಮನೆಗೆ ಹೋಗ್ತಾ ಇದ್ದಾರೆ. ನಾವು ಒಂದೆರಡು ಫೋಟೋಸ್ ಹಿಡಿಬೇಕು ನಾನು. ಸುಮ್ಮನಿರೋ ಸುಖಿ, ಸುಮ್ಮನಿರೋ ಸುಖಿ. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬಿರಿಯಾನಿ ಮಾಡ್ತಾ ಇದ್ದೀವಿ. ಸೊ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಕಟ್ಟಿಂಗ್ ಎಲ್ಲ ನಂದೇ. ಕಟ್ ಮಾಡಿಬಿಟ್ಟು ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬರಬೇಕು. ಇವತ್ತು ಜಾನ್ ಫಸ್ಟ್ ಆ್ಯಂಡ್ ಎಲ್ಲ ರೆಡಿ ಆಗಿದೆ ಇವಾಗ.
ನಮ್ದು ಹೊಸ ಮನೆ ತಿರ್ಗ.
ಯಾ, ಫುಲ್ಲಿ ಎಲ್ಲ ನಡೀತಾ ಇದೆ. ಚಿಕನ್ ಬಿರಿಯಾನಿ.
ಬಿರಿಯಾನಿ.
ಅಯ್ಯ ಅಕ್ಕ ಬರ ಇದ್ರ ಕಾಕ ಬೋ ಎಲ್ಲ ಗಾಳಿಗೆ ಹೋಗ್ಬಿಡ್ತವೆ.
ಇವರು ನಮ್ಮ ಶುಕಿನ ಸ್ನಾನ ಮಾಡಿ ready ಮಾಡಿಸ್ತಿದ್ದೀನಿ.
On your mark, get set, go!
ಪಾಪ ನಮ್ಮ ಮಗು ಸ್ಲೋ ಗೊತ್ತಾಗ.
ಇವಾಗ ಬಾ. ಏಯ್, ನಾನು ಕರ್ಕೊಂಡು ಹೋಗೋಣ ಬಾ ಸುಕ್ಕು. ನೀನೇ ವಿನ್ನು.
ಓಹೋ, ಬಿಡೆ ಬುಜ್ಜಿ, ಅವ್ರು ಇಬ್ರು ಆಡ್ಕೊಂಡ್ಲಿ.
ಇಲ್ಲ, ಆಯ್ತು.
ಮಾ, ನಂದಿನ್ನೇನಿಲ್ಲ ಅಲ್ಲಮ್ಮ, ಅಷ್ಟೇ ಅಲ್ಲಮ್ಮ. ಇಲ್ಲೇ ಇಟ್ಕೊಂಬತ್ತೀನಿ ನಂಗೆ ಹೋಗಿ.
ಅಲ್ಲಿ ನೋಡಿ, ಅಲ್ಲಿ ಇದಾಕ್ಬೇಕಾ?
ಸ್ಲೋ ಹಾಕು.
ಎಲ್ಲ ಕೊಡಿ ನಿಮ್ಗೆ ಕೈಯೆಲ್ಲ.
ಮೇನ್ ಶೆಫ್ ನಮ್ಮ ಮಮ್ಮಿ. ಏಯ್ ಏಯ್ ಗುಂಡ, ಅಲ್ಲೆಲ್ಲ ಏನ್ ಕೂ ಗಿಡಗಳೆಲ್ಲ ತುಳಿಬೇಡ, ಬಾ ಗುಂಡ. ನೋಡೋರ್ಕೇನೇನ ದಿಗ್ಲೇ ಇಲ್ಲ ಅವ್ನ್ ಕೊಟ್ನಾಗ. ಓಕೆ ಗೈಸ್, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ, ಆಮೇಲೆ ಕಂಟಿನ್ಯೂ ಮಾಡೋಣ.
ನಮ್ಮ ಸುಕ್ಕಿ ಫಸ್ಟು. ನಮ್ಮ ಅಕ್ಕಗೆ ವಿಡಿಯೋ ಮಕ್ಕಳು.
ಕುಣಿಸ್ಬೇಕಂತ ಈ ಕಡೆ. ನೀನ್ ಫಸ್ಟ್ ಜಿಗ್ಲ ಕಲ್ಯಾಣ.
ಚಿಂಗಲಕ ಲಕ. ಇಲ್ಲೋಡೆ ಮಮ್ಮಾಗ್ ತೋರಿಸ್ತಾ ಇದ್ದೀನಿ. ಹಾಯ್ ಮಾಡೆ. ಫುಲ್ ಕೇರ್ಲೆಸ್ ಗೈಸ್. ಗೈಸ್, ನಾನು ಕೂಡ ಈಗ ಫ್ರೆಶ್ ಅಪ್ ಆದೆ. ಹೋಗ್ಬಿಟ್ಟು ಇವಾಗ ಊಟ ಮಾಡಬೇಕು. ದೇವ್ರಿಗೊಂದು ನಮಸ್ಕಾರ ಕೊಟ್ಟು ಊಟ ಮಾಡಬೇಕು. ಎಲ್ಲ ರೆಡಿ ಮಾಡಿ ಅವ್ರು ತಿಂದಿದ್ದಾಯಿತು. ನಾನು ಸ್ವಲ್ಪ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಬಂದೆ. ಸ್ವಲ್ಪ ಲೇಟ್ ಆಯಿತು.
ಹಾಗೆ ಮಮ್ಮಿ ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತಾರೆ, ಸಖತ್ತಾಗಿತ್ತು, ಎಲ್ಲನೂ ಚೆನ್ನಾಗಿ ಬಂದಿತ್ತು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಗೈಸ್, ನಿಮ್ಮ ನ್ಯೂ ಇಯರ್ ಎಲ್ಲ ಹೇಗಿತ್ತು, ಹೊಸ ವರ್ಷ ಹೇಗಿತ್ತು ಅಂತ ತಿಳಿಸಿ. ಸೊ ನಮ್ಮದಂತೂ ಸಕ್ಕತ್ತಾಗಾಯಿತು, ತುಂಬಾ ಎಂಜಾಯ್ ಮಾಡಿದ್ವಿ ಎಲ್ಲರೂ.
ಜೋರಾಗಿ ಓಡಿಸ್ಬೇಡ.
ಸೊ ಯಾ, ಚೆನ್ನಾಗಿತ್ತು ಒಂಥರ. ಈ ವರ್ಷ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ನ್ಯೂ ಇಯರಲ್ಲಿ.
ತಗೊಂಬನೆ.
ಏನೋ ಸೊ ಇದು ನಮ್ಮ ಮಮ್ಮಿಗೆ ಅಂತ ತಂದಿದ್ದೆ ಆ್ಯಕ್ಚುಲಿ ಬಟ್ಟೆ. ನಮ್ಮ ಮಮ್ಮಿಗೆ ಸ್ವಲ್ಪ ಫಿಟ್ಟಾಗಿತ್ತು, ಟೈಟಾಗಿತ್ತು, ಅದಕ್ಕೋಸ್ಕರ ನಮ್ಮ ಮಮ್ಮಿ ಬೇಡ ಅಂದರು. ಸರಿ ಅಂತೇಳಿ ನಾನೇ ಹಾಕ್ಕೊಂಬಿಟ್ಟೆ. ಇನ್ನೇನು ಮಾಡೋದಲ್ಲ, ವೇಸ್ಟ್ ಮಾಡೋಕ್ಕಾಗತ್ತಾ ಬಟ್ಟೆನ, ಅದಕ್ಕೋಸ್ಕರ ನಾನೇ ಹಾಕ್ಕೊಂಡೆ. ಸದ್ಯಕ್ಕೆ ಇವಾಗ ಸುಮ್ಮನೆ ಓಡಾಡ್ತಾ ಇದ್ದೀವಿ ಇಲ್ಲಿ.
ದೀಪು, ಇದಂತೂ ಸಿಕ್ಸ್ಕೊಡ್ ಬಾರ ಹುಡ್ಕ.
ಆ್ಯಕ್ಚುಲಿ ನಾನು ಏನು ಮಾಡ್ತಾಯಿದ್ದೀನಿ ಗೊತ್ತಿಲ್ಲ ನನಗೆ. ನಾನೇ ನಾನು ನೋಡ್ಕೊಂಡು ನೋಡಿಕೊಂಡು ಚೆನ್ನಾಗಿದ್ದೀನೋ ಇಲ್ವೋ ನನಗೆ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ನಾನು ನೋಡ್ಕೊತಾನೇ ಇದ್ದೆ.
ರಶ್ಮಿ ಶುಕಿಗೆ ಊಟ ಮಾಡಿಸ್ತಾ ಇದ್ದಾಳೆ. ಏನಾಯ್ತು ಮುನ್ನು? ಹಾ, ಅದು ಕುತ್ಕೊಂತ ಇಲ್ಲ. ಇದೇನು ತಲೆಗೆ ಏನೇನೋ ಮಾಡ್ಕೊಂಡಿದ್ಯಾ? ಸೀಟ್ ಬೆಲ್ಟ್ ಎಲ್ಲ ಜೋರಾಗಿ ಹಾಕೊಂಡೋಳೆ.
ಕಾರಲ್ಲಿ ಬಾಚಿನಿ ಹಂಗೆ ಇಲ್ಕತ್ತ ತಿಕ್ಸ್ಕೊಂಡು ಹೋಗು.
Oh, it's tea time, tea time.
ಜೋಳ ಕೊಡ್ತೀನಿ.
Harini ಅಂತ ಗೈಸ್ ಟೀ ಮಾಡಿದ್ದು.
ವೇಲ್ ಕೂಡ ಹಾಕೊಂಡೆ, ಒಂದೆರಡು ಫೋಟೋಸ್ ಇಟ್ಕೊಳ್ಳೋಣ ಅಂದ್ಬಿಟ್ಟು. ರಶ್ಮಿ ಊಟ ಮಾಡಿಸ್ತಾ ಇದ್ದಾಳೆ. ಅಷ್ಟರಲ್ಲಿ ಯಾರು ಹಿಡಿತಾರೆ, ದಾರಿನ ಹಿಡಿತಾಳೆ ಏನೋ ನೋಡ್ತೀನಿ. ನೀನು ಹಿಂಗೆ ಕಿರ್ಚ್ತಾಳಮ್ಮ ನೋಡು, ಬುದ್ಧಿ ಇಲ್ಲ ಅನ್ನು.
ಬುದ್ಧಿ ನನಗ
ಇಲ್ಲ ನಂಗೆ ಹೋಗು. ಏನ್ ಎಣ್ಣೆನ ಹಂಗ ಹಾಕೊಂಡಿದ್ಯಾ ತಲೆ ತುಂಬಾ? ಅಲ್ಲಿರೋದ್ ನುಯ್ಕೊಂಡ.
ಎಲ್ಲಿದ್ದಿದ್ದೋ?
ಆಚೆಗೆ.
ಸೊ ಎಸ್, ಒಂದಷ್ಟು ಫೋಟೋಸ್ ಇಟ್ಕೊಂಡು ವಿಡಿಯೋಸ್ ಮಾಡಿಕೊಂಡು ಜಾಲಿ ಜಾಲಿ ಮಾಡಿಕೊಂಡು ಮನೆಗೆ ಹೋಗ್ತೀವಿ ಗೈಸ್. ನಾವು ಫುಲ್ ಟೈರ್ಡ್ ಆಗಿಬಿಟ್ಟಿದ್ದೀನಿ ನಾನಂತೂ. ಬರೀ ಓಡಾಡಿದ್ದೆ ಗೈಸ್ ನಂದು ಕೆಲಸ. ಹ್ಞೂ ನಂದು ಸರ್ವೇಶ್ದು ಓಡಾಡಿ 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 ಓಡಾಡ್ಕೊಂಡೇ ಇದ್ವಿ. ಸೊ ನಮ್ಮ ಮಮ್ಮಿ ಮತ್ತು ಶುಕಿ ನಮ್ಮ ಮಾವ ಮನೆಗೆ ಹೋಗ್ತಾ ಇದ್ದಾರೆ. ನಾವು ಒಂದೆರಡು ಫೋಟೋಸ್ ಹಿಡಿಬೇಕು ನಂದು. ಫೋಟೋಸ್ ಹಿಡ್ಕೊಂಡು
ಏ ಬಾರೆ. ಏನದ ಹಾಲ್ ಬಾಟ್ಲಿ ಮುಚ್ಚಲ ಕೊಟ್ಬಿಡು ಅವ್ರದ್ದು.
ಇಲ್ಲಿ ಚೆನ್ನಾಗೈತಲ್ಲ ಫೋಟೋ. ಎಲ್ಲ ಮುಗೀತು, ನ್ಯೂ ಇಯರ್ ಸೆಲೆಬ್ರೇಷನ್ಸ್ ಎಲ್ಲ ಆಯಿತು. ಆ್ಯಂಡ್ ಬಿಗ್ ಬಾಸ್ ನೋಡಿಕೊಂಡು ಸ್ವಲ್ಪ ಅತ್ತಿದ್ದು ಕೂಡ ಆಯಿತು. ಸೊ ಅವರು ಪೇರೆಂಟ್ಸ್ ಎಲ್ಲ ಬಂದಿದ್ರಲ್ಲ, ಫ್ಯಾಮಿಲಿ ಮೆಂಬರ್ಸ್, ಅದು ನೋಡಿದಾಗ ಅಳು ಬಂತು. ಇವತ್ತು ನ್ಯೂ ಇಯರ್ ಆದರೂ ಹತ್ಕೊಂಡೆ. ಆ್ಯಂಡ್ ನಿಮ್ಮ ಜೊತೆ ಒಂದು ಹೊಸ ವಿಷಯನ ನಾನು ಶೇರ್ ಮಾಡ್ಕೊಳ್ಬೇಕು. ಏನಂತಂತಂದರೆ, ಪೆನ್ನೆಲ್ಲ ಇಟ್ಕೊಂಬಂದಿದ್ದೀನಿ, ಬುಕ್ಕೆಲ್ಲ ಇಟ್ಕೊಂಬಂದಿದ್ದೀನಿ. ತುಂಬ ವರ್ಷಗಳಾದಮೇಲೆ, ಅಂದರೆ ತ್ರೀ ಟು ತ್ರೀ ಇಯರ್ಸ್ ಆದಮೇಲೆ ನಾನು ಪೆನ್ನು ಹಿಡ್ಕೊಂಡು ಬುಕ್ ಹಿಡ್ಕೊಂಡು ಬಂದಿರೋದು ವ್ಲಾಗಲ್ಲಿ. ಸೊ ಯಾ, ನಾನೊಂದು ಪ್ಲ್ಯಾನರ್ನ ಬುಕ್ ಮಾಡಿದ್ದೆ. ಏನಂತಂತಂದರೆ, ಇವಾಗ ನ್ಯೂ ಇಯರ್ ಹೊಸ ಥಿಂಗ್ಸ್ನ ಫಾಲೋ ಮಾಡೋಣ ಮತ್ತು ಹೊಸ ದೀಪ್ತಿ ಆಗೋಣ ಅಂದ್ಬಿಟ್ಟು, ಸೊ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಆ್ಯಂಡ್ ಈ ಬುಕ್ ಅಂತೂ ತುಂಬಾ ಚೆನ್ನಾಗಿದೆ ಪ್ಲ್ಯಾನರು. ನಿಮಗೇನಾದರೂ ಬೇಕಂತಂದರೆ, if in case ನಿಮ್ಗೆ ಇಂಟ್ರೆಸ್ಟೆಡ್ ಅಂತಂದರೆ ನೀವು ಇದನ್ನ ಬೈ ಮಾಡ್ಬೋದು, ಲಿಂಕ್ ಕೊಟ್ಟಿರ್ತೀನಿ. ಸೊ ತುಂಬ ಪ್ಲ್ಯಾನರ್ಸ್ ಇದೆ, thousand one point five K ಆ ಥರ ಎಲ್ಲ ಪ್ಲ್ಯಾನರ್ಸ್ ಇದೆ. ನಾನು ಇನ್ನೂ ಅಷ್ಟು ನನಗೆ ಗೊತ್ತಿಲ್ಲ, ನಾನು ಇದನ್ನ ಬರೀತೀನೋ ಬಿಡ್ತೀನೋ ನನಗಿನ್ನ ಏನೂ ಗೊತ್ತಿಲ್ಲ. ಇದು ಇದರಲ್ಲಿ ಮೀನ್ ಪ್ಲ ಮೀಲ್ ಮೀಲ್ ಪ್ಲ್ಯಾನರ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಡೈಲಿ ಸ್ಕೆಡ್ಯೂಲ್ಸ್ ಕೊಟ್ಟಿದ್ದಾರೆ, ಟು do list ಕೊಟ್ಟಿದ್ದಾರೆ, ಮತ್ತು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್, ಅದೇ ನಾನು ಹೇಳಿದ್ನಲ್ಲ, ವಾಟರ್ ಟ್ರ್ಯಾಕಿಂಗ್ ಮಾಡೋದು ಕೂಡ ಕೊಟ್ಟಿದ್ದಾರೆ. ಮತ್ತು personal to do list to do list ಕೂಡ ಕೊಟ್ಟಿದ್ದಾರೆ. ಪರ್ಸ್ನಲ್ ಟು do list ಕೊಟ್ಟಿದ್ದಾರೆ ಮತ್ತು ಪರ್ಸ್ನಲ್ ಟು do list ಕೊಟ್ಟಿದ್ದಾರೆ. ಟಾಪ್ ಪ್ರಯಾರಿಟೀಸ್, ನಾವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಇವತ್ತು,
ಅನ್ನೋದು ಕೂಡ ಕೊಟ್ಟಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಿಗಿನರ್ಸ್ಗೆ ಇದು ಬೆಸ್ಟ್ ಅನಿಸುತ್ತೆ. ಸೊ ನೀವು ಇವಾಗೆ ಬೈ ಮಾಡೋಂಗಿದ್ರೆ ಬೈ ಮಾಡಿಬಿಡಿ, ಸೊ that ನೀವು ಜಾನ್ ಸೆಕೆಂಡ್ ಥರ್ಡ್ ಈ ವಾರದಲ್ಲಿ, ಈ ತಿಂಗಳಲ್ಲಿ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇದರಲ್ಲಿ ಪೇಜಸ್ ತುಂಬಾ ಇದೆ, ನಾನು ಎಣ್ಸೋಕ್ಕೆಲ್ಲ ಹೋಗಿಲ್ಲ. ಎರಡು ಪೇಜು ಒನ್ ಡೇಗೆ ನೀವು ಯೂಸ್ ಮಾಡ್ಕೊಳ್ಬೋದು. ಅದರಲ್ಲಿ ನೀವು ಏನೇನು ಬೇಕೋ ಬರ್ಕೋಬೋದು. ಸೊ ನಾನು ಇವತ್ತಿಂದ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅದೆಲ್ಲ ಇದರಲ್ಲಿ ಬರೆಯೋಣ ಅಂತ ಹೇಳಿ ಫಸ್ಟು ಈ ಥರ ಕೊಟ್ಟಿರ್ತಾರೆ. This planner belongs to Deepti, of course Deepti Deepti Mahesh Kumar ಅಂತಲೇ ನಾನು ಯೂಶ್ವಲಿ ಎಲ್ಲೂ ಬರೆಯೋದು. ನಾನೊಂದು ಜ್ಯುವೆಲ್ ತೊಗೊಂಡೋಗು ಅಷ್ಟೇ, ನಾನು ನಮ್ಮ ಡ್ಯಾಡಿ ಹೆಸ್ರಿದ್ರೆ ನನಗೇನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ದೀಪ್ತಿ ಮಹೇಶ್ ಕುಮಾರ್ ಅಂತಲೇ ಬರಿತೀನಿ, ಓಕೆನಾ? ಎಡಿಟಿಂಗ್ ಕೂಡ ತೋರಿಸ್ ದಿ ಅಂತ ಬ್ರ್ಯಾಕೆಟಲ್ಲಿ ಬರ್ದಿರ್ತೀನಿ. ಸೊ ಇದು ನಮ್ಮಪ್ಪ ಹೆಸರು. ತುಂಬ ಜನಕ್ಕೆ ಡೌಟ್ ಇದೆ ಯಾರ ಹೆಸರು ಅಂತೇಳಿ. ನಮ್ಮಪ್ಪ ಹೆಸರು, ಓಕೆನಾ? ಇದು ನನ್ನ ಫೋನ್ ನಂಬರ್ ಇಲ್ಲೆಲ್ಲ ಬರಿತೀನಿ. ನೆಕ್ಸ್ಟ್ ಆಮೇಲೆ ತೋರಿಸ್ತೀನಿ ನಿಮಗೆ. ಫೋನ್ ನಂಬರ್, ಪರ್ಸ್ನಲ್ ಡೀಟೇಲ್ಸ್ ಬರಿಬೇಕಲ್ಲ ಅದಕ್ಕೆ. ಸೊ ಇಲ್ಲಿ ಒಂದು ಕ್ಯೂಟಾಗಿ ಬೋ ಕೂಡ ಬರೆದಿದ್ದೀನಿ. ಸೊ ಯಾ, ಇಷ್ಟು ನನ್ನ ಡೀಟೇಲ್ಸ್. ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ಬರಿಬೇಕು, ಇಮೇಲ್ I D ಎಲ್ಲ. Let's see. So ಇವಾಗ ನಾನು ಏನೇನು ಮಾಡಿದ್ದೆ ಇವತ್ತು ಬರಿತೀನಿ. ನಾಳೆ ಡೈಲಿ ಶೆಡ್ಯೂಲ್ಸಲ್ಲಿ ನಾನು ಏನೇನು ಮಾಡಬೇಕು ಅನ್ನೋದು ಬರಿತೀನಿ. ಸೊ ಇವಾಗ ಒಂದು ಯೂಟ್ಯೂಬ್ ವೀಡಿಯೋ ಮಾಡಬೇಕು ಅಂದರೂ ಕೂಡ ಇಲ್ಲಿ ನೋಟ್ ಮಾಡಿಕೊಂಡ್ರೆ ಸೊ that ಚೆನ್ನಾಗಿ ಅನಿಸುತ್ತೆ ಸ್ವಲ್ಪ. ನನಗಿದೆಲ್ಲ ಅಭ್ಯಾಸ ಇಲ್ಲ, ಬಟ್ ಸ್ಟಿಲ್ ಚೇಂಜ್ ಆಗಬೇಕಲ್ವ, ಒಂದೇ ಥರ ಇರೋಕ್ಕಾಗಲ್ಲ ಅಫ್ಕೋರ್ಸ್. ಸೊ ಯಾ, ಇವತ್ತು ಬಂದ್ಬಿಟ್ಟು ವೆಡ್ನೆಸ್ಡೇ ಅಲ್ವಾ? ಸೊ ಯಾ, ವೆಡ್ನೆಸ್ಡೇಗೆ ಟಿಕ್ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ. ಸೊ ಯಾ, ಬನ್ನಿ ಏನೇನು ಬರಿತೀನಿ ಅಂತ ನೋಡೋಣ. ಏನೇನು ಬರಿತೀನಿ ಅಂತ ತೋರಿಸಲ್ಲ, ಬಟ್ ಮೇನ್ ಮೇನ್ ಥಿಂಗ್ನ ತೋರಿಸಿರ್ತೀನಿ ನಿಮ್ಗೆ ಇವಾಗಲೇ. ಇರಿ. ಸೊ ಇಲ್ಲಿ ಡೈಲಿ ಪ್ಲ್ಯಾನರ್ ಕೊಟ್ಟಿರ್ತಾರೆ, ಮತ್ತು ಡೇ ಕೊಟ್ಟಿರ್ತಾರೆ, ಮತ್ತು ಡೇಟ್ ಕೂಡ ಕೊಟ್ಟಿರ್ತಾರೆ. ಟು do ಪ್ರಯ ಟಾಪ್ ಪ್ರಯಾರಿಟೀಸ್ ಈ ಥರ ಇರುತ್ತೆ ಡೈರಿ. ಓಪನ್ ಮಾಡಿದ್ದೆ. ಇದರಲ್ಲಿ ಎರಡು ಪ್ಯಾಟ್ರನ್ ಇದೆ. ನೀವು ಬೈ ಮಾಡೋಂಗಿದ್ರೆ ಬೈ ಮಾಡ್ಬೋದು. ಡೇ ಕೊಟ್ಟಿರ್ತಾರೆ, ನೀವು ಆ ಡೇಗೆ ಮಾರ್ಕ್ ಆದರೂ ಮಾಡ್ಬೋದು, ಅಟ್ಲೀಸ್ಟ್ ಟಿಕ್ ಆದರೂ ಮಾಡ್ಕೊಳ್ಳಿ. ಆ್ಯಂಡ್ ಡೇಟ್ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಟಾಪ್ ಪ್ರಯಾರಿಟೀಸ್, ಮತ್ತು ಇಲ್ಲಿ ಟು do list, ಮತ್ತು ಕಾಲ್ಸ್, ಇಮೇಲ್ಸ್, ನೀವೇನೇನು ಮಾಡಿರ್ತೀರೋ ಅಥವಾ ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅಥವಾ ನೀವು ಒಂದು ಬ್ರ್ಯಾಂಡ್ ಕೊಲಾಬ್ರೇಷನ್ ಏನಾದರೂ ಮಾಡಂಗಿದ್ರೆ ಇದು ಕೂಡ ಬರಿಬೋದು. ಆ ಥರ ನಿಮ್ಗೆ ಯೂಸ್ ಆಗೋ ಥರ ನೀವು ಬರ್ಕೊಳ್ಳಿ, ನನಗೆ ಯೂಸ್ ಆಗೋ ಥರ ನಾನು ಬರ್ಕೊಳ್ತೀನಿ. ಇಲ್ಲಿ ಪರ್ಸ್ನಲ್ ಟು do list, ನೀವು ಇವಾಗ ಪರ್ಸ್ನಲಾಗಿ ಏನು ಮಾಡಬೇಕಂತಿದ್ದೀರ, ಮತ್ತು ಇದು ವರ್ಕ್ಗೆ ಇಟ್ಕೊಳ್ತೀನಿ ನಾನು, ಇದು ಪರ್ಸ್ನಲ್ಗೆ ಇಟ್ಕೊಳ್ತೀನಿ. ಮತ್ತು ಇದು ಬ್ರೇಕ್ಫಾಸ್ಟ್ ಲಂಚ್ ಇನ್ನು ಮುಂದೆ ಸ್ವಲ್ಪ ಮೇಂಟೈನ್ ಮಾಡಬೇಕು ಗೈಸ್. ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಇದು ನನಗೆ ಅಷ್ಟು ಇಷ್ಟ ಇಲ್ಲ, ಬಟ್ ಸ್ಟಿಲ್ ಯಾ ಕೊಟ್ಟಿದ್ದಾರೆ ಅವರು. ಮತ್ತು ಟೋಟಲ್ ಟೈಮ್, ವರ್ಕೌಟ್ಗೆ ಎಷ್ಟು ಟೈಮ್ ಕೊಟ್ರಿ ಅಂದ್ಬಿಟ್ಟು ಬರೀರಿ. ಆ್ಯಂಡ್ ಆ್ಯಂಡ್ ಇಲ್ಲಿ ವಾಟರ್ ಟ್ರ್ಯಾಕರ್ ನನಗೆ ಗೊತ್ತಿಲ್ಲ ಗೈಸ್, ಇಷ್ಟು ನನಗೆ ಗೊತ್ತಿರೋ ಅಂಥದ್ದು. ಆಮೇಲೆ ಬರ್ಕೊಂಡು ನೀವು ಇಷ್ಟು ಮಾಡಬೇಕು ಅಂತ ಬರ್ಕೊಳ್ಳಿ, ಬರ್ಕೊಂಡು ಏನೇನು ಮಾಡಿದ್ದೀರಾ ಅನ್ನೋದನ್ನ ಇಲ್ಲಿ ಟಿಕ್ ಮಾಡ್ಕೊಳ್ತಾ ಹೋಗಬೇಕು ಅಂದ್ಕೊಳ್ತೀನಿ. ಇದೇ ಥರ ಮೇಂಟೈನ್ ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋದು ನಾನು ಶೇರ್ ಮಾಡಿದ್ದೀನಿ. ನಿಮ್ಗೇನಾದರೂ ಎಕ್ಸ್ಟ್ರಾ ಗೊತ್ತಿದ್ರೆ ಕೂಡ ನೀವು ನನಗೆ ಶೇರ್ ಮಾಡ್ಕೊಳ್ಬೋದು, ಕಮೆಂಟ್ ಮಾಡಿ. ಆ್ಯಂಡ್ ಡೈಲಿ ಶೆಡ್ಯೂಲ್ ನಾನು ಇಷ್ಟೆಲ್ಲ ಮಾಡಬೇಕು ಅಂತ ಬರ್ಕೋಬೇಕು. ಆಮೇಲೆ ಏನು ಮಾಡಿರ್ತೀನೋ ಅದನ್ನ ಟಿಕ್ ಹಾಕ್ಕೊಳ್ಬೇಕು, ಮಾಡದೇ ಇಲ್ದಿರೋದನ್ನ ಹಾಗೆ ಬಿಡ್ಬೋದು ಅಥವಾ ಫಾಲ್ಸ್ ಅಂತ ಹಾಕ್ಬಿಟ್ಟು ಬಿಡ್ತೀನಿ. ಆಮೇಲೆ ನೋಟ್ ಏನು ಮಾಡಬೇಕು ಮತ್ತು ಹೇಗಿತ್ತು ನಮ್ಮ ಡೇ ಅನ್ನೋದನ್ನು ಕೂಡ ಇಲ್ಲಿ ಬರಿಬೋದು ಅಂದ್ಕೊಳ್ತೀನಿ. ಆ್ಯಂಡ್ ಅಪಾಯಿಂಟ್ಮೆಂಟ್ಸ್, ಇದು ನಂಗೆ ಸಂಬಂಧಪಟ್ಟೇ ಇಲ್ದಿರೋದು. ನೋಟ್ಸ್ ಫಾರ್ ಟುಮಾರೋ, ಟುಮಾರೋಗೆ ಏನೇನು ಮಾಡಬೇಕು ಅಂದ್ಬಿಟ್ಟು ಇಲ್ಲಿ ಬರ್ಕೊಳ್ಬೋದು. ಆ್ಯಂಡ್ ಎಕ್ಸ್ಪೆನ್ಸಸ್ ನಾನು ಎಷ್ಟು ಮಾಡಿದ್ದೀನಿ ಅಂದ್ಬಿಟ್ಟು ಇಲ್ಲಿ ಬರಿಬೋದು. ಮತ್ತು ಮನಿ ಡೆಪಾಸಿಟೆಡ್ ಫಾರ್ ಫ್ಯೂಚರ್, ಎಷ್ಟು ಫ್ಯೂಚರ್ ಸೇವಿಂಗ್ ಮಾಡಿದ್ದೀರ ಅಂತ ಕೂಡ ಇಲ್ಲಿ ಬರಿಬೋದು. And how was your day, ಇಲ್ಲಿ ಫೈವ್ ಸ್ಟಾರ್ಸ್ ಕೊಟ್ಟಿದ್ದಾರೆ. ಮತ್ತು ಹೆಲ್ತ್ಗೆ ಬಂದರೆ ಹಾರ್ಟ್ ಕೊಟ್ಟಿದ್ದಾರೆ. ಮತ್ತು ಮೂಡ್ ಬಂತಂದರೆ ಯಾವುದಿತ್ತು, ಕೋಪನ ಮತ್ತು ಸ್ಲೀಪಿನ, ಕ್ರೈ, ಇದೇನಿದು, ಇದೇನು ಸಿಂಬಲು, ಕ್ರೈಯಿಂಗ್, ಎರಡು ಕ್ರೈಯಿಂಗ್, ಕ್ರೈ ಹತ್ಕೊಂಡ್ವಾ ಅಂತನಾ, ಓಕೆ ಇದು ಫುಲ್ ಹತ್ಕೊಂಡ್ವಿ ಅಂತನಾ, ಓಕೆ ಸ್ಮೈಲಿಂಗ್ ಆಗಿದ್ವಿ ಇದು. ಇಷ್ಟು ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಡೈರಿ, ಆ್ಯಕ್ಚುಲಿ ಚೆನ್ನಾಗಿದೆ. ಯಾ ಸೊ ಇವತ್ತು ನಾನು ಏನೇನು ಮಾಡಿದೆ ಅಂದ್ಬಿಟ್ಟು ಬರೆಯೋಣ. ಲೆಟ್ಸ್. ಇವತ್ತು ನಾನು ಆ್ಯಕ್ಚುಲಿ ಹತ್ಕೊಂಡೆ, ನಾನು ಗಾನವಿ ಜಗಳ ಆಡ್ಬಿಟ್ಟು ಹತ್ಕೊಂಡ್ವಿ. ನಾನು ಹತ್ಕೊಂಡೆ, ಅವಳು ಹತ್ಕೊಂಡಿಲ್ಲ, ಕತ್ತೆ ಅವಳು. ಆ್ಯಂಡ್ ಇವತ್ತು first date twenty twenty five, finally twenty twenty five ಆಗೋಯ್ತು guys. ಹ್ಞೂ top priorities to be happy of course.
ಆಮೇಲೆ to do list to do ಲಿಸ್ಟಲ್ಲಿ ಏನು ಬರೆಯಲ್ಲ. ನನಗೆ ಈ ವರ್ಷ ಏನೇನು ಮಾಡಬೇಕು ಅಂತ ಅನ್ನೋದು ಕೂಡ ಬರೆದ್ಬಿಡ್ತೀನಿ. ಸಕ್ಸಸ್.
ನನ್ನ ಪ್ರಕಾರ ಏನು ಅನಿಸುತ್ತೆ ಅಂತಂದರೆ, ಇದನ್ನೆಲ್ಲ ಬರೆಯೋವಾಗ ಒಳ್ಳೆ ಅಭ್ಯಾಸ ಮಾಡ್ಕೊಳೋದು ತುಂಬಾ ಕಷ್ಟ. ನನಗಂತೂ ಸಿಕ್ಕಾಪಟ್ಟೆ ಕಷ್ಟ. ಏನಾದರೂ ನಾನು ಬೇರೆ ಥರ ಇವಾಗಿರೋ ಥರ ಬಿಟ್ಟು ಬೇರೆ ಥರ ಚೇಂಜ್ ಆಗಬೇಕಂದ್ರೆ ನಂಗೆ ತುಂಬ ಕಷ್ಟ ಆಗುತ್ತೆ. ನನಗಂತೂ ಸ್ಟಾರ್ಟಿಂಗ್ ತುಂಬ ಕಷ್ಟ ಆಗುತ್ತೆ. ಏನಾದರೂ ಆಗಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಸಖತ್ ಕಷ್ಟ ಆಗುತ್ತೆ. ಅದಾದಮೇಲೆ ನಾನು ತಿರ್ಗಾ ಅದ್ರ ಕಡೆ ತಿರುಗೂ ಕೂಡ ನೋಡಲ್ಲ. ಆ ಥರ ಅಭ್ಯಾಸಗಳು ನನಗಿದೆ. ಈ ವರ್ಷ ಆದಷ್ಟು ಒಳ್ಳೆ ಅಭ್ಯಾಸಗಳನ್ನ ಮಾಡ್ಕೋಬೇಕು ಅಂತ ಇದ್ದೀನಿ. Let's see ಎಷ್ಟು ಅಭ್ಯಾಸಗಳು ಮಾಡ್ಕೊಳ್ತೀನಿ ಮತ್ತು ಏನಾಗ್ತೀನಿ ಅಂತ ಈ ವರ್ಷದಲ್ಲಿ ನೋಡೋಣ. ಸೊ ಅದು ಹೆಂಗೆ ಇರಲಿ ಏನೇ ಇರಲಿ ಅದನ್ನೆಲ್ಲ ಪಾಸಿಟಿವ್ ಆಗೇ ತೊಗೋಬೇಕು. ಒಳ್ಳೇದಾಗಲಿ ಕೆಟ್ಟದಾಗಲಿ ಎಲ್ಲನೂ ಪಾಸಿಟಿವ್ ಆಗಿ ತೊಗೊಂಡು ಮುಂದೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಡೈರಿ ಬರೀತಾ ಇರೋದು ಒಂದೇ ಅಲ್ಲ, ಇನ್ನೂ ಸಾಕಷ್ಟು ಅಭ್ಯಾಸಗಳನ್ನು ಮಾಡ್ಕೋಬೇಕಂತಿದ್ದೀನಿ. Let's see, ಒಂದೊಂದೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವೆಲ್ಲ ಏನು ಮಾಡಬೇಕು ಅಂದ್ಕೊಂಡಿದ್ದೀರ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಷ್ಟೊಂದು ಜನ ನೋಡಿದ್ದೀನಿ ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ವಿಷನ್ ಬೋರ್ಡ್ನ ಪ್ರಿಪೇರ್ ಮಾಡಿ ಅದನ್ನ ಮ್ಯಾನಿಫೆಸ್ಟ್ ಮಾಡೋ ಥರ ಮಾಡಿದ್ದಾರೆ. ಬಟ್ ನನಗೇನು ಅನ್ಸುತ್ತೆ ಅಂದರೆ ಇನ್ನೂ ಬೇಡ, ನೆಕ್ಸ್ಟ್ ವರ್ಷ ಅಟ್ಲೀಸ್ಟ್ ಟೈಮ್ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲ ಏನು ಟ್ರೈ ಮಾಡ್ತಾಯಿದ್ದೀರಾ ಮತ್ತು ಏನು ಅಚೀವ್ ಮಾಡಬೇಕಂತಿದ್ದೀರಾ, ಮ್ಯಾನಿಫೆಸ್ಟ್ ಏನು ಮಾಡಬೇಕಂತಿದ್ದೀರಾ ಅಂತ ನಿಮ್ಗೇನಾದರೂ ಇಷ್ಟ ಇದ್ದರೆ ಶೇರ್ ಮಾಡ್ಕೊಳ್ಳೋಕ್ಕೆ ಡೆಫಿನೆಟ್ಲಿ ಅದನ್ನ ಶೇರ್ ಮಾಡ್ಕೊಳ್ಳಿ. ನನಗೇನಾದರೂ ಅದು ಇನ್ ಕೇಸ್ ಇಷ್ಟ ಆಯಿತು ಅಂತಂದರೆ ನಾನು ಕೂಡ ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. I know ತುಂಬ ಜನ ಈ ಥರ ಡೈರೀಸ್ನ ಬರೆಯೋದಾಗಿರ್ಬೋದು, ಬೇರೆ ಥರ ಅಭ್ಯಾಸಗಳಿದೆ. ಇದು ನಾನೇನು ಫಸ್ಟ್ ಮಾಡ್ತಾಯಿಲ್ಲ, ಎಲ್ಲರೂ ಮಾಡಿ ಬಿಟ್ಟಿರೋದನ್ನೇ ನಾನು ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. If in case ನೀವೇನಾದರೂ ಫಾಲೋ ಮಾಡಬೇಕಂತಿದ್ರೆ ಡೆಫಿನೆಟ್ಲಿ ಫಾಲೋ ಮಾಡಿ, ಒಂಥರ ತುಂಬ ಚೆನ್ನಾಗಿದೆ.
ಸೊ ನಾನಂತೂ ನನ್ನ ಡೈರಿನ ಬರೆದು ಮುಗಿಸ್ದೆ. ಸೊ ನೀವು ಟ್ರೈ ಮಾಡೋಂಗಿದ್ರೆ ಡೆಫಿನೆಟ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಅನಿಸ್ಬೋದು. ನನಗೂ ಗೊತ್ತಿಲ್ಲ ಚೆನ್ನಾಗಿ ಅನಿಸುತ್ತೋ ಇಲ್ಲೋ ಅಂತ ಹೇಳಿ. ಸೊ ಎಲ್ಲರೂ ಮಾಡ್ತಾ ಇರೋದು ನೋಡಿ ನಾನು ಕೂಡ ಮಾಡಬೇಕು ಅಂತ ಅನಿಸ್ತು. ಆ್ಯಂಡ್ ಆಲ್ಸೋ ಎಲ್ಲ ವಿಷನ್ ಬೋರ್ಡ್ ಮಾಡ್ತಾಯಿದ್ದಾರೆ. ನನಗೆ I don't think so, ನಾನು ಇನ್ನೂ ಅಷ್ಟು ಫೋಕಸ್ಡ್ ಆಗಿಲ್ಲ. ಸೊ ನೆಕ್ಸ್ಟ್ ಇಯರ್ ನೋಡೋಣ ಅಂದ್ಕೊಂಡಿದ್ದೀನಿ. Let's see, ಇವತ್ತು ಈ ವರ್ಷ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂದ್ಬಿಟ್ಟು ಜಸ್ಟ್ ಬೇಡ ಅಂದ್ಕೊಂಡೆ. ಆ್ಯಂಡ್ ಇವಾಗ ಇರೋದು ನನಗೆ ಅನಿಸಿದ್ದು ಮಾಡ್ತೀನಿ ಇವಾಗ. ಆಮೇಲೆ ವಿಷನ್ ಬೋರ್ಡೆಲ್ಲ ಪ್ರಿಪೇರ್ ಮಾಡಿ ಮಾಡೋಣ. ಇವಾಗ ಇಲ್ಲಿ ಆಗೋದು ಇಲ್ಲ. ಸೊ ಮೇಲೆ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಅಲ್ಲಿ ಹೋಗ್ತೀವಿ, ಇಲ್ಲಿ ಬರ್ತೀವಿ, ಸ್ವಲ್ಪ ಪ್ರಾಬ್ಲಮ್ ಆಗೋಗುತ್ತೆ. So let's see next year I will definitely do it. So ಇವಾಗ ಎಷ್ಟಿದೆಯೋ ಅಷ್ಟರಲ್ಲಿ ನಾನು ಖುಷಿಯಾಗಿದ್ದೀನಿ. ಆ್ಯಂಡ್ ತುಂಬ ತುಂಬ ಹಾರ್ಡ್ ವರ್ಕ್ ಮಾಡಬೇಕು ಈ ವರ್ಷ, ಮತ್ತು ಬ್ಯುಸಿಯಾಗಿರಬೇಕು, ಆ್ಯಂಡ್ ಆಲ್ಸೋ ಕಷ್ಟಪಡಬೇಕು ಅಷ್ಟೇ ಇರೋದು ನನ್ನ ತಲೆಯಲ್ಲಿ. ಆ್ಯಂಡ್ ಆ ಕಷ್ಟಪಟ್ಟಿದ್ರಲ್ಲಿ ಖುಷಿ ಪಡಬೇಕು, ಇಷ್ಟೇ ಇರೋದು. ಆ್ಯಂಡ್ ನಮ್ಮ ಫ್ಯಾಮಿಲಿ ನಾನು ಅಂತಲೇ ಇರಬೇಕು. ಸೊ ಇಷ್ಟಿದೆ ನನ್ನ ತಲೆಯಲ್ಲಿ. ಯಾರಿಗೂ ನನಗೆ ಹರ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಆ್ಯಂಡ್ ಯಾರಿಗೂ ಕೆಟ್ಟದ್ದು ಬಯಸೋಕ್ಕೂ ನನಗಿಷ್ಟ ಇಲ್ಲ. ಸೊ ನನಗೆ ಬಯಸಿದ್ರೆ ನಾನು ಡೈರೆಕ್ಟಾಗಿ ಬೈತೀನಿ ಅಫ್ಕೋರ್ಸ್. ಸೊ ಹೋಗಲಿ ಬಿಟ್ಬಿಡಿ ಆ ಥರ ಎಲ್ಲ ಇಲ್ಲ. And yeah, this is gonna be super hit. So manifest ಮಾಡಿಕೊಂಡು ಖುಷಿಯಾಗಿರೋಣ ಎಲ್ಲರೂ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ ತುಂಬ ಸಕ್ಸಸ್ ಆಗಲಿ ಅಂತ ಕೂಡ ಪ್ರೇ ಮಾಡ್ಕೊಳ್ತೀನಿ. ಸೊ ಯಾ, ಸೊ ನೀವು ಕೂಡ ಅಷ್ಟೇ ಈ ನ್ಯೂ ಇಯರ್ ಏನಿದೆ ಅದರಲ್ಲಿ ತುಂಬ ಖುಷಿಯಾಗಿರಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ನನ್ನ ಚಾನಲ್ನ ಯಾರ್ಯಾರು ರೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ thank you, ನನಗೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಆ್ಯಂಡ್ ಬ್ಯಾಡ್ ಕಮೆಂಟ್ಸ್ ಅಲ್ಲಿ ಇಲ್ಲಿ ಬರುತ್ತೆ, it's completely fine. ಎಲ್ಲರ ಮೈಂಡ್ಸೆಟ್ಟು ಒಂದೇ ಥರ ಇರಲ್ಲ ಅಂದ್ಕೊಂಡು ಸುಮ್ಮನೆ ಆಗೋಗ್ತೀನಿ. ಇವಾಗ ಇವಾಗಂತೂ ಸುಮ್ಮನೆ ಆಗೋಗ್ತೀನಿ, ಏನೂ ರಿಪ್ಲೈನೇ ಮಾಡೋಕ್ಕೋಗಲ್ಲ. ಸೊ ಯಾ, ಹೋಗ್ತಾ ಹೋಗ್ತಾ ಹಂಗೆ ಅಲ್ವಾ. ಸೊ ಎಸ್ ಗೈಸ್, ನೀವು ಕೂಡ ತುಂಬ ಚೆನ್ನಾಗಿರಿ ಈ ವರ್ಷ, ಚೆನ್ನಾಗಿ ಖುಷಿ ಖುಷಿಯಾಗಿ ಒಳ್ಳೆ ಊಟ ಮಾಡಿಕೊಂಡು ಆರಾಮಾಗಿ ಲೈಫ್ನ ಎಂಜಾಯ್ ಮಾಡಿ. ಸೊ ಯಾ, ಒಂದೇ ಒಂದು ಲೈಫ್ ಇರೋದು, ಎಂಜಾಯ್ ಮಾಡಿ. ಆ್ಯಂಡ್ ಈ ಬುಕ್ ಬೇಕಂದರೆ ಬೈ ಮಾಡ್ಕೊಳ್ಳಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. If in case ನಿಮಗೆ ಬೇಕಂದರೆ you can buy it. So yeah, ಇಷ್ಟೇ ನನ್ನ ನ್ಯೂ ಇಯರ್ ಹೀಗಿತ್ತು. ಆ್ಯಂಡ್ ಆಲ್ಸೋ ಇನ್ನು ಮುಂದೆ ಜಾಸ್ತಿ ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಆ್ಯಂಡ್ ಮಿನಿ ವ್ಲಾಗ್ಸ್ ಕೂಡ ಮಾಡ್ತೀನಿ, ಆ್ಯಂಡ್ ಡೈಲಿ ವ್ಲಾಗ್ಸ್ನು ಕೂಡ ಆದಷ್ಟು ಕಷ್ಟಪಟ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟೇ ಹೇಳ್ತೀನಿ ಅಷ್ಟೇ ಗೈಸ್. ಆ ವರ್ಷ ಬಂದ್ಬಿಟ್ಟು ಇದೇ ಥರನೇ ಇತ್ತು. ಸೊ ಯಾ ಗೈಸ್, ನಿಮಗೆಲ್ಲ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನನಗಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ನಂಗೆ ಗಾಡಿ ಓಡಿಸಿ ಓಡಿಸಿ ಓಡಿಸಿ. ನಮ್ಮ ಮಾವ ಮನೆಯಿಂದ ನಮ್ಮ ಮನೆಗೆ, ನಮ್ಮ ಮನೆಯಿಂದ ನಮ್ಮ ಮಾವ ಮನೆಗೆ ಬರೀ ಇದೇ ಕೆಲಸ ಆಗೋಗಿತ್ತು. ಸೊ ಇವಾಗ ಹೋಗ್ಬಿಟ್ಟು ಒಂದೊಳ್ಳೆ ನಿದ್ದೆ ಹೋಗಬೇಕು. ಬೆಳಗ್ಗೆ ಎದ್ದು ಸ್ವಲ್ಪ ಪ್ಲ್ಯಾನ್ಸ್ ಮಾಡಿದ್ದೀನಿ, ಅದನ್ನೆಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ.
ಹೋಪ್ಫುಲಿ ಎಲ್ಲ ಮಾಡ್ತೀನಿ ಅಂತ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, good night, love you all.